Hello ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಇವತ್ತೊಂದು ಪ್ರಾಡಕ್ಟ್ ತರಿಸಿದ್ದೆ ಅಮೆಝಾನಿಂದ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಏನು ತರಿಸಿದ್ದೀನಿ ಅಂತ ನೋಡೋಣ ಬನ್ನಿ. ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಒಂದು ಜಪಮಾಲಾ ಬ್ಯಾಗ್ ಅಂತ ಹೇಳ್ಬೋದು. ಇದು ಜಪಮಾಲಾ ಬ್ಯಾಗ್ ಅಂದರೆ ಜಪ ಮಾಡುವಾಗ ಈ ಥರ ಬ್ಯಾಗಲ್ಲಿ ತೋರು ಬೆರಳನ್ನು ಹೊರಗಡೆ ಹಾಕಿ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇದು ಇದ್ರ ಜೊತೆಗೆ ಒಂದು ಸಾಕ್ಷಿ ಮಾಲ ಕೂಡ ಒಂದು ಫ್ರೀಯಾಗಿ ಬರುತ್ತೆ. ಈಗ ನಾನು ಬಿಚ್ತಾ ಇದ್ದೀನಲ್ಲ, ಅದು ಸಾಕ್ಷಿ ಮಾಲ ಅಂತ. ಅದು ಇಪ್ಪತ್ತು ಮಣಿ ಇರುತ್ತೆ ಅದರಲ್ಲಿ. ಒಂದು ಸೈಡ್ ನಾಲ್ಕು, ಒಂದು ಸೈಡ್ ಹದಿನಾರು ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಆ ಮಣಿಗಳನ್ನು ಮೇಲಕ್ಕೆ ಸರಿಸ್ಬೇಕು, ಅಲ್ಲಿ ಕಟ್ಕೊಂಡಿರಬೇಕು. ನೋಡಿ, ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ, ಇಲ್ಲೊಂದು ದುಡ್ಡು ಗಿಡ್ಡು ಎಲ್ಲ ಇಟ್ಕೋಬೋದು. ಇದು ಈ ಥರ ಜಪಮಾಲ ಇದೆ. ಈ ಥರ ಕೈ ನೋಡಿ, ಇದು ತೋರು ಬೆರಳು ಹಾಕಲಿಕ್ಕೆ, ಅದು ಇದು ಕೈ ಪೂರ ಹಾಕಲಿಕ್ಕೆ. ಈ ಸೈಡು ಕೈ ಪೂರ ಈ ಥರ ಒಳಗೆ ಹಾಕಿ ಈ ಥರ ತೋರು ಬೆರಳನ್ನ ಹೊರಗಡೆ ಹಾಕಿ ಜಪ ಮಾಡ್ಬೋದು. ಯಾವಾಗಲೂ ಜಪ ಮಾಡಲಿಕ್ಕೆ ತೋರು ಬೆರಳು ಯೂಸ್ ಮಾಡಬಾರ್ದಲ್ಲ, ನಿಮಗೆ ಗೊತ್ತಲ್ಲ ಆ ಥರ. ಆಮೇಲೆ ಇದು ಸಾಕ್ಷಿ ಮಾಲಾನ ನಾನು ಒಂದು ಸೈಡು ನಾಲ್ಕು, ಒಂದು ಸೈಡ್ ಹದಿನಾರು ಇರಬೇಕು. ಏನಕ್ಕೆ ಸಾಕ್ಷಿ ಮಾಲ ಅಂದರೆ ನಾವು ಜಪ ಮಾಡಿದಾಗ ಕೌಂಟ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಈ ಹದಿನಾರು ಇದೆಯಲ್ಲ, ಒಂದೊಂದು ಜಪಮಾಲ ಕಂಪ್ಲೀಟ್ ಆದಾಗ ಹದಿನಾರು ಮಣಿಗಳನ್ನು ಕೆಳಗೆ ಎಳ್ಕೊಂಡು ಬರಬೇಕು. ಈ ಥರ ಮೇಲಕ್ಕೆ ಸರಿಸ್ಕೊಂಡಿರಬೇಕು ಎಲ್ಲ ಮಣಿಗಳನ್ನು. ಹದಿನಾರು ಮ ಸಾರಿ ಜಪಮಾಲ ಮಾಡುವಾಗ ಒಂದೊಂದು ಜಪಮಾಲ ಕೌಂಟ್ ನೂರ ಎಂಟು ಕಂಪ್ಲೀಟ್ ಆದಾಗ ಒಂದು ಮಣಿನ ಈ ಥರ ಹಿಂಗೆ ಕೆಳಗೆ ಎಳಿಬೇಕು. ಆ ಥರ ಹದಿನಾರು ಸಲ ಕೆಳಗೆ ಎಳಿಬೇಕು ಈ ಥರ. ಆವಾಗ ಹದಿನಾರು ಮಾಲ ಕಂಪ್ಲೀಟ್ ಆಗುತ್ತೆ. ಈ ಥರ ಒಂದೊಂದು ಮಾಲ ಆದಾಗ್ಲೂ ಹದಿನಾರು ಮಾಲ ಆದಾಗ ಈ ಥರ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಹದಿನಾರು ಮಾಲ ಒಂದು ಸಲ ಕಂಪ್ಲೀಟ್ ಆದಮೇಲೆ ಈ ನಾಲ್ಕು ಇದೆಯಲ್ಲ, ಅದನ್ನು ಒಂದು ಸಲ ಎಳಿಬೇಕು. ಅವಾಗ ಹದಿನಾರು ನಾಲ್ಕಲೇ ಎಷ್ಟು, ಆ ಥರ ಹದಿನಾರು ಇಂಟು ನಾಲ್ಕು ಎಷ್ಟು ಮಾಲ ಆಗುತ್ತೆ ಅಷ್ಟು ಮಾಲ ಒಂದು ಸರಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ಹದಿನಾರು ಮಣಿಗಳು ಅಂದರೆ ಹದಿನಾರು ಮಾಲ ಕಂಪ್ಲೀಟ್ ಆದಮೇಲೆ ಒಂದು ಮಣಿ ಈ ಕಡೆ ಎಳಿತೀವಲ್ಲ, ಆ ಥರ ನಾಲ್ಕು ಹದಿನಾರು ಸಲ ಮುಗಿದಾಗ sixteen into four sixty four ಆಗುತ್ತಲ್ಲ, ಸಿಕ್ಸ್ಟಿ ಫೋರ್ ಮಾಲಾಸ್ ಕಂಪ್ಲೀಟ್ ಆಗುತ್ತೆ. ಅವಾಗ ನೀವು ಭಗವನ್ ನಾಮಸ್ಮರಣೆ ಮಾಡುವಾಗ ಅಥವಾ ಜಪ ಮಾಡುವಾಗ ಕೌಂಟಿಂಗ್ ಮೇಲೆ ಮನಸ್ಸೋದ್ರೆ ಏಕಾಗ್ರತೆ ಮಾಡೋಕ್ಕೆ ಕಷ್ಟ, ಭಗವಂತನ ಮೇಲೆ ಏಕಾಗ್ರಗೊಳಿಸೋದನ್ನು, ಮನಸ್ಸನ್ನು ಏಕಾಗ್ರಗೊಳಿಸೋದು ತುಂಬ ಕಷ್ಟ ಅಂದ್ಬಿಟ್ಟು ಈ ಥರ ಸಾಕ್ಷಿ ಮಾಲ ಯೂಸ್ ಮಾಡ್ತಾರೆ. ಅದನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ ಈ ಜಪಮಾಲ ಜೊತೆಗೆ. ಈ ಥರ ನಾವು ಜಪ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಕಮ್ ಕೌಂಟ್ ಮಾಡೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಇದನ್ನು ಮಾಡ್ಕೋಬೋದು. ಈ ಥರ ನೀವು ಇಸ್ಕಾನಲ್ಲಿ ಕೂಡ ನೋಡಿರ್ಬೋದು, ರಾಧಾಕೃಷ್ಣ ಪಿಕ್ಚರ್ ಇರೋದು, ಬಾಲಕೃಷ್ಣ, ಕೊಳಲೂದ ಕೃಷ್ಣ, ರಾಧೆ, ಈ ಥರ ತುಂಬ ತುಂಬ ಚೆನ್ನಾಗಿರುವಂತಹ ಬಾಲಕೃಷ್ಣ, ಈ ಥರ ಇರುವಂತಹ ಜಪಮಾ ಬ್ಯಾಗ್ಗಳು ಸಿಗ್ತವೆ. ನಾನು ಅಮೆಜಾನ್ನಲ್ಲಿ ಪ್ಲೇನ್ ತರಿಸಿದ್ದೀನಿ. ಇದು ಕಾವಿ ಕಲರ್ ಇದೆ, ಇದರಲ್ಲಿ ನಿಮಗೆ ಬೇರೆ ಥರ ಕಾಣಿಸ್ತಾ ಇದೆಯಾ ಅಥವಾ ಹೇಗೆ ನೋಡಿ. ಕಾವಿ ಕಲರ್ ಇದು, ಒರಿಜಿನಲ್ಲು ಪ್ಯೂರ್ ಕಾಟನ್ ಇದೆ. ಆ್ಯಕ್ಚುಲಿ ಜಪಮಾ ಜಪಮಣಿ ಬ್ಯಾಗ್ಗೆ, ಜಪಮಾಲ ಬ್ಯಾಗ್ಗೆ ಪ್ಯೂರ್ ಕಾಟನ್ನೇ ಉಪಯೋಗಿಸ್ಬೇಕು.
ತುಂಬ ಚೆನ್ನಾಗಿದೆ. ಸಾಕ್ಷಿ ಮಾಲ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಈ ಥರ ಈ ಕಡೆ ಹದಿನಾರು ಕಂಪ್ಲೀಟ್ ಆದಮೇಲೆ ಈ ಕಡೆ ನಾಲ್ಕರಲ್ಲಿ ಒಂದು ಮಣಿ ಕೆಳಗೆ ಇಳಿಬೇಕು. ನಾಲ್ಕು ಸಲ ಆ ಥರ ಮಾಡಿದಾಗ ಸಿಕ್ಸ್ಟಿ ಫೋರ್ ಕೌಂಟ್ ಆಗುತ್ತೆ. ಸಿಕ್ಸ್ಟಿ ಫೋರ್ ಮಾಲ ಅಂದರೆ ನೂರೆಂಟು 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 ನೂರೆಂಟು, ಅದು ಸಿಕ್ಸ್ಟಿ ಫೋರ್ ಮಾಲ ಕಂಪ್ಲೀಟ್ ಆಗುತ್ತೆ. ಈಸಿಯಾಗಿ ಕೌಂಟ್ ಮಾಡ್ಕೋಬೋದು. ಮತ್ತು ಇನ್ನು ಕೌಂಟರ್ ಅಂತ ತಗೋಬೋದು, ಟ್ಯಾಲಿ ಕೌಂಟರ್ ಅಂತ ಸ್ಪೋರ್ಟ್ಸ್ ಯೂಸ್ ಮಾಡ್ತಾರಲ್ಲ ಆ ಥರ, ಅದನ್ನು ಜಪ ಕೌಂಟರ್ ಅಂತ ಕೂಡ ಸೇ ಅದೇ ಥರ ಯೂಸ್ ಮಾಡ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ, ಜಪ ಕೌಂಟರ್ ಕೂಡ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಜಪ ಕೌಂಟ್ರ್ ಕೂಡ ಇದರಲ್ಲಿ ಇಟ್ಕೊಂಡು ಮಾಡ್ಕೋಬೋದು ಅಥವಾ ಕೈಯಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು. ತೋರಿಸ್ತೀನಿ ನಿಮಗೆ ಅದನ್ನು ಕೂಡ ಇವಾಗ ಹೇಗಿದೆ ಅಂತ ನೋಡಿ ಹೇಳಿ. ಅದೇ ರೀತಿ ಟ್ಯಾಲಿ ಕೌಂಟ್ರ್ ಕೂಡ ಸಿಗುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಇದೇ ಟ್ಯಾಲಿ ಕೌಂಟರು. ಜಪ ಮಾಡಲಿಕ್ಕೆ ತುಂಬ ಈಸಿಯಾಗಿರುತ್ತೆ. ನಾನು ಇದಕ್ಕೆ ಸ್ಫಟಿಕದ ಬ್ರೇಸ್ಲೆಟ್ ಹಾಕಿದ್ದೀನಿ, ಬೆಳ್ಳಿಲಿ ಕಟ್ಟಿರೋದದು. ಇದು ಜೊತೆಗೇನು ಬರಲ್ಲ, ಅದು ನಾನು ಹಾಕ್ಕೊಂಡಿರೋದು ಕೈಗೆ ಹಾಕ್ಕೊಳ್ಳೋಕ್ಕೆ ಅಂತ. ಈ ಥರ ನಾವು ಜಪ ಮಾಡುವಾಗ ನಾವು ಕೌಂಟ್ ಮಾಡಿದ್ರೆ ಈ ಥರ ನಂಬರ್ ಬರುತ್ತೆ. ಇದು ಒಂದು ಲಕ್ಷ ತನಕ ಇದೆ ಇದರಲ್ಲಿ. ಒಂದು ಲಕ್ಷ ಅಂದಮೇಲೆ ಆಮೇಲೆ ರೀಸೆಟ್ ಬಟನ್ ಇದೆ ಅಲ್ಲಿ. ಆ ರೀಸೆಟ್ ಬಟನ್ ಮಾಡಿದ್ರೆ ಅದು ಹೊರಟೋಗುತ್ತೆ. ಕೆಳಗಡೆ ವೈಟ್ ಬಟನ್ ಇದೆಯಲ್ಲ, ಅದೇ ರೀಸೆಟ್ ಬಟನು. ಡಿಸ್ಪ್ಲೇ ಕೆಳಗಡೆ ವೈಟ್ ಬಟನ್ ಇದೆಯಲ್ಲ, ಅದು ರೀಸೆಟ್ ಬಟನ್ನು. ಅದು ಪ್ರೆಸ್ ಮಾಡಿದ್ರೆ ಇರೋ ನಂಬರೆಲ್ಲ ಹೊರಟೋಗುತ್ತೆ, ಮತ್ತೆ ಮೊದಲಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಈಸಿಯಾಗಿದೆ ಮತ್ತು ಚೆನ್ನಾಗಿದೆ. ಹೊರಗಡೆ ಎಲ್ಲ ಹೋದಾಗ ಮಾಲ ಎಲ್ಲ ಮೇಂಟೈನ್ ಮಾಡೋದು ಕಷ್ಟ ಅಂತ ಅನಿಸಿದ್ರೆ ಈ ಥರ ಟ್ಯಾಲಿ ಕೌಂಟ್ರ್ ತೊಗೋಬೋದು. ನೀವೇನಾದರೂ ನಿಮ್ಗೆ ಇಷ್ಟ ಬಂದಿರೋ ಅಂಥ ಮಣಿಗಳು ಹಾಕ್ಕೋಬೋದು. Thank you ಸ್ನೇಹಿತರೆ, ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.